ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹಾಳೆ ಮೇಲೆ ಮಂತ್ರ ಬರೆದು ಸುಟ್ಟು ಬಿಡಿ, ಹುಚ್ಚರಂತೆ ಪ್ರೀತಿಸುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ಬಿಳಿ ಹಾಳೆ ಮೇಲೆ, ಹೌದಾ, 4 ಸಂಖ್ಯೆಯ ಮಂತ್ರ ಬರಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ಯಾವ ರೀತಿ ವೀಕ್ಷಕರೇ, ಒಂದು ಮೇಣದ ಬತ್ತಿ ತಗೊಳ್ಳಿ. ಹೌದಾ, ಒಂದು ಮೇಣದ ಬತ್ತಿ ಮತ್ತು ಚೌಕಾಕಾರದ ಒಂದು ಬಿಳಿ ಹಾಳೆ. ಹೌದಾ, ಹಾಳೆಯ ಮೇಲೆ
ಆ 4 ಸಂಖ್ಯೆ ಬರಬೇಕು ವೀಕ್ಷಕರೇ. ಹೌದಾ, ಆ ಸಂಖ್ಯೆ ಏನಪ್ಪ ಅಂದರೆ ವೀಕ್ಷಕರೇ, 7 0 2 5 ವೀಕ್ಷಕರೇ. ಹೌದಾ, ಈ 4 ಸಂಖ್ಯೆ, ಹೌದಾ, ಚೌಕ್ ಬಾಕ್ಸ್ ಮಾಡಬೇಕು. ಹೌದಾ, ಆ ಸಂಖ್ಯೆ ಹಿಂದ್ಗಡೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ಆ ಹೆಸರು ಮತ್ತು ಸಂಖ್ಯೆ ಬರೆದು ಆದ್ಮೇಲೆ ವೀಕ್ಷಕರೇ, ನೀವು ಮೇಣದ ಬತ್ತಿಯಿಂದ ಸುಡಬೇಕು. ಹೌದಾ ವೀಕ್ಷಕರೇ, ಸುಟ್ಟಂತಹ ಬೂದಿಯನ್ನು ನೀವು ಅದನ್ನು 3 ದಿನ ನಿಮ್ಮ ಹಣೆಗೆ ಕುಂಕುಮ ಅಂತ ನೀವು ಹಚ್ಚಿಕೋಬೇಕು ವೀಕ್ಷಕರೇ. ಹೌದಾ, ಈ ರೀತಿ 3 ದಿನ ನಿಮ್ಮ ಹಣೆಗೆ ಕುಂಕುಮವನ್ನು ಹಚ್ಚಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ 4ನೇ ದಿನಕ್ಕೆ ನಿಮಗೆ ನಿಮ್ಮ ಬೆನ್ನ ಹಿಂದೆ ಪ್ರೀತಿ ಮಾಡಂತ ಅವನೇ ಹೇಳ್ತಾನೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, 12 ಗಂಟೆ ಒಳಗಡೆ. ಯಾವ ವಾರ ಅಂದರೆ ವೀಕ್ಷಕರೇ, ರವಿವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಜಗಳ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ವ್ಯಾಪಾರ ಅಭಿವೃದ್ಧಿ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.